ಹಲೋ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಸ್, I hope ಎಲ್ಲರೂ ಚೆನ್ನಾಗಿರಿ ಅನ್ಸು. ಹಸೆ ಶಾಸ್ತ್ರ ಆದಮೇಲೆ ಆ್ಯಸ್ you know ಅರಿಶಿನ ಶಾಸ್ತ್ರ ಇದೆ. ಸೊ ಇದಕ್ಕೆ ಥೀಮ್ ಬಂದುಬಿಟ್ಟು ಥೀಮ್ ಡ್ರೆಸ್ಸಸ್ ಎಲ್ಲೋ. ಸೊ ಇವಾಗ ಎಲ್ಲರೂ ರೆಡಿಯಾಗಿ ಕೂತಿದ್ದೀವಿ ಅರಿಶಿನ ಶಾಸ್ತ್ರ ಮಾಡಲಿಕ್ಕೆ. ನೋಡಿ ಎಷ್ಟು ಜನ ಬಂದಿದ್ದಾರೆ ಅಂತ. ಇದು ಆ್ಯಕ್ಚುಲಿ ಮನೆ ಹತ್ರನೇ ಮಾಡಿದ್ದು. ಇದೆಲ್ಲ ಡೆಕೋರೇಷನ್ ಮಾಡಿ ಈಗ ಸ್ವಲ್ಪ ಫೋಟೋ ಸೆಷನ್ ನಡೀತಾ ಇತ್ತು. ಫೋಟೋ ಸೆಕ್ಷನ್ ಆದಮೇಲೆ ಈ ನೀರನ್ನ ಅರಿಶಿನ ಶಾಸ್ತ್ರಕ್ಕೆ ಅರಿಶಿನ ನೀರು ಹಾಕೋದು ಅದೆಲ್ಲ ಮಾಡಿ. ಸೊ ಈ ನೋಡಿ ಇದೆ ಡೆಕೋರೇಷನ್ ಚೆನ್ನಾಗಿದೆ ಅಲ್ವಾ? ಯಾರೋ ಈವೆಂಟ್ ಮ್ಯಾನೇಜ್ಮೆಂಟ್ ಮಾಡಿದ್ದದು. ಇವಾಗ ಫೋಟೋ ಸೆಷನ್ಸು ನೋಡಿ ಇಲ್ಲಿ ಅರಿಶಿನ ಶಾಸ್ತ್ರ ನೀರು ಇಳಿಲಿಕ್ಕೆ ಸ್ಟಾರ್ಟ್ ಆಯಿತು. ನಾನು ಅರಿಶಿನ ಹಚ್ಬಿಟ್ಟು ಇದು ನಾನು ನೋಡಿ ಯೆಲ್ಲೋ ಕಲರ್ ಸ್ಯಾರಿ ಉಟ್ಟಿದ್ದೀನಿ. ಅರಿಶಿನ ಹಚ್ಚಿ ಕೈಗೆ ಕಾಲಿಗೆಲ್ಲ ಹಚ್ಚಿ ಆಮೇಲೆ ಇದೆಲ್ಲ ಆದಮೇಲೆ ಲೈಕ್ ಅರಿಶಿನ ನೀರು ಉಯ್ಯುವಂಥದ್ದು. ಸೊ ಇದಕ್ಕೆ ಹೆವಿ ಫೋಟೋ ಸೆಷನ್ ಎಲ್ಲ ಇತ್ತು. ಎಲ್ಲರೂ ಫೋಟೋ ತಕ್ಕೊಂಡ್ವಿ, ಅರಿಶಿನ ಎಲ್ಲ ಹಚ್ಚಿದ್ವಿ. ಇದು ಅವಳ ನಮ್ಮ ಅಕ್ಕ ಹಾಕಿರೋಂಥ ಡ್ರೆಸ್ ಬಂದುಬಿಟ್ಟು ನಮ್ಮ ಆಂಟಿನೇ ಸ್ಟಿಚ್ ಮಾಡಿರೋಂಥದ್ದು. ಸೊ ಲೈಕ್ ಈಗ ಅರಿಶಿನ ಹಾಕಿದ್ರೆ ಹಾಳಾಗುತ್ತೆ ಅಂತ ಅಂದ್ಬಿಟ್ಟು ಕಡಿಮೆ ರೇಟಿಂದ ತಗೊಂಬಂದ್ಬಿಟ್ಟು ಸೊ ಆಂಟಿನೇ ಸ್ಟಿಚ್ ಮಾಡಿರೋದು. ಆ್ಯಕ್ಚುಲಿ ಅವಳಿಗೆ ಚೆನ್ನಾಗಿ ಕಾಣಿಸ್ತಿತ್ತು. ಲೈಕ್ ಇದು ಲಾಂಗ್ ಫ್ರಾಕ್ ಅಂತ ಇದೆ, ಆ ಥರ ಇದೆ. ಆ್ಯಂಡ್ ಫೋಟೋಗ್ರಾಫರ್ನು ಅಷ್ಟೇ ಫುಲ್ ಎಲ್ಲರೂ ಫೋಟೋ ತೆಗಿತಿದ್ರು ಆ್ಯಂಡ್ ಎಲ್ಲರೂ ಪೋಸ್ ಕೊಟ್ಕೊಂಡು. ಅರಿಶಿನ ಮಕ್ಕಳಿಂದ ಹಿಡ್ದು ದೊಡ್ಡೋರಿಂದ ಹಿಡ್ದು ಚಿಕ್ಕವ್ರವರೆಗೂ ಎಲ್ಲರೂ ಅರಿಶಿನ ಕಲರ್ ಲೈಕ್ ಯೆಲ್ಲೋ ಕಲರ್ ಡ್ರೆಸ್ನ ಹಾಕಿದ್ರು. ಇವರೆಲ್ಲ ಬಂದುಬಿಟ್ಟು ಅಣ್ಣನ ಅಕ್ಕಂದರು. ಹಾಗೆ ನಮ್ಮ ಚಿಕ್ಕಪ್ಪನ ಫ್ರೆಂಡ್ಸ್ ಬಂದರು. ಸೊ ಅವ್ರದ್ದು ಫೋಟೋ ಸೆಷನ್ ಆಯಿತು. ಆ್ಯಂಡ್ ನೆಕ್ಸ್ಟ್ ಈಗ ಲಾಸ್ಟ್ ಫೈನಲಿ ನೀರು ಉಯ್ಯೋಂಥದ್ದು, ಅರಿಶಿನ ನೀರು ಇದು. ಸೊ ಫೋಟೋಗ್ರಾಫರ್ ಹೇಳ್ತಾರೆ ಯಾವ ಥರ ನೀರು ಉಯ್ಬೇಕು, ಹೇಗೆ ಸ್ಲೋ ಆಗ ಫಾಸ್ಟಾಗ ಅಂತ. ಆ್ಯಕ್ಚುಲಿ ಆ ಗ್ಲಾಸ್ನ ಮಾಡಿದ್ವಿ ಬ್ರೈಟ್ ಟೀಮ್ ಅಂತ. ಸೊ ಲೈಕ್ ಅದು ಪ್ರಾಪರಾಗಿ ಬರಲಿಲ್ಲ, ಹತ್ತಲಿಲ್ಲ. ಹತ್ತಲಿಲ್ಲ ಅಂದರೆ ಜಾರ್ತಿತ್ತು, ಅದೆಲ್ಲ ಹಂಗಂಗೆ ಸ್ಪ್ರೆಡ್ ಆಗ್ತಿತ್ತು. ಬಟ್ ಓಕೆ ಫೈನ್ ಕಾಣಿಸ್ತಿದೆ ಅಲ್ವಾ ನೋಡಿ. ಇದು ಇವತ್ತು ಅರಿಶಿನ ಶಾಸ್ತ್ರ ಮುಗೀತು. ಸೊ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you, bye.